C times ನ್ಯೂಸ್ಗೆ ಸ್ವಾಗತ.
ಕೋಲಾರದ ಜಾಮಿಯಾ ಮಸೀದಿಯಲ್ಲಿ ಸರ್ವ ಧರ್ಮದವರಿಗೆ ಮೌಲಾನಾ ವಜೀರ್ ರವರ ನೇತೃತ್ವದಲ್ಲಿ ಡಿ.ಎಸ್.ಎಫ್ ವತಿಯಿಂದ ಇಫ್ತಾರ್ ಕೂಟ ಆಯೋಜನೆ. ಕೋಲಾರ ನಗರದ ಜಾಮಿಯಾ ಮಸೀದಿಯಲ್ಲಿ ಮಂಗಳವಾರ ಇಫ್ತಾರ್ ಕೂಟ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಮುಸ್ಲಿಂ ಧರ್ಮ ಗುರುಗಳು, ಹಿರಿಯ ದಲಿತ ಮುಖಂಡರು, ಹಿಂದೂ ಬಾಂಧವರು ಹಾಗೂ ಕ್ರೈಸ್ತ ಸಮುದಾಯದವರು ಭಾಗವಹಿಸಿದ್ದರು. ಇಫ್ತಾರ್ ಕೂಟದಲ್ಲಿ ಮಾತನಾಡಿದ ಕೋಲಾರ ಡಿವೈಎಸ್ಪಿ ಹುಮಾಯೂನ್ ನಾಕ್ತೆ ಈ ಕಾರ್ಯಕ್ರಮದ ಬಗ್ಗೆ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಿರಿಯ ದಲಿತ ಮುಖಂಡರಾದ ಪಂಡಿತ್ ಮುನಿವೆಂಕಟಪ್ಪ ಮಾತನಾಡಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಹಾಗೂ ಎಲ್ಲ ಧರ್ಮದವರು ಸಮಾನವಾಗಿ ಬಾಳಬೇಕು ಎಂದರು. ಈ ಸಂದರ್ಭದಲ್ಲಿ ಮುಫ್ತಿ ಶಾರಿಖ್ ಶಾಲಿಸಾಬ್, ಡಿಎಸ್ಎಫ್ ಅಧ್ಯಕ್ಷ ಖಾಜಾ ಖಯೂಮ್, ರಾಶೀದ್ ಬೀಜರ್, ಪ್ರಕ್ರಿಯಾ ಸಂಸ್ಥೆಯ ಗ್ರೇಜಿ ಶಾಂತಮ್ಮ, ರುದ್ರೇಶ್, ಫಾದರ್ ವಿನ್ಸೆಂಟ್ ಹಾಗೂ ಮೊಹಮ್ಮದ್ ಉವೇಸ್ ಮುಂತಾದವರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ ಅಸ್ಸಲಾಮು ಅಲೈಕುಂ. ಮೊದಲನೇದಾಗಿ ಈ ಇಫ್ತಾರ್ ಕೂಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಸ್ಜಿದ್ ಜಾಮಿಯಾ ಇಮಾಮ್ ಸಾಹೇಬ್ಗಳಾದ ಮುಫ್ತಿ ಶಾರಿಕ್ ಸಾಹೇಬ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಜಾಮಿಯಾ ಮಸೀದಿಯ ಮುತುವಲ್ಲಿಗಳಾದ ಶಾಲಿ ಸಾಹೇಬ್ರವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ಮೌಲಾನಾ ವಜೀರ್ ಸಾಹೇಬ್ರವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ನಮ್ಮ ಕೋಲಾರದ ಜನಪ್ರಿಯ ಡಿವೈಎಸ್ಪಿಗಳಾದ ಹುಮಾಯೂನ್ ನಾಕ್ತೆ ಸರ್ ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಈ ಒಂದು ಕಾರ್ಯಕ್ರಮ ಮಾಡಲು ಕಾರಣಕರ್ತರಾದ ಪ್ರಕ್ರಿಯೆ ಸಂಸ್ಥೆಯ ಗ್ರೇಸಿ ಮೇಡಮ್ ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ಹಿರಿಯ ಹೋರಾಟಗಾರರಾದ ಹಾಗೂ ದಲಿತ ಹೋರಾಟಗಾರರಾದ ಪಂಡಿತ್ ಮುನಿವೆಂಕಟಪ್ಪರವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಇದೇ ರೀತಿ ಸ್ವಾಗತವನ್ನು ಬಯಸುತ್ತೇವೆ. ಇಡೀ ಕಮಿಟಿಯ ಸದಸ್ಯರುಗಳು, ಡಿಎಸ್ಎಫ್ ಕಮಿಟಿಯ ಸದಸ್ಯರುಗಳು ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಮೊದಲನೇದಾಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲು ರುದ್ರೇಶ್, ಎಸ್ಎಸ್ಪಿ ಡೈರೆಕ್ಟರ್ ಸರ್ ಅವರಿಗೆ ಆಹ್ವಾನ ಮಾಡುತ್ತೇನೆ. ಅವರು ತಮ್ಮ ಅನಿಸಿಕೆಗಳನ್ನು ಹೇಳಬೇಕು. ರುದ್ರೇಶ್.
ಅದೇ ರೀತಿ ಹಿರಿಯ ದಲಿತ ಹೋರಾಟಗಾರರಾದ
ಮೌಲ್ವಿ ಸಾಹೇಬ್, ಸಾಹೇಬ್.
ಅದೇ ರೀತಿ ಜಾಲಪ್ಪ ಸಂತೆಯ ಪ್ರೊಫೆಸರ್ ಇಮ್ರಾನ್ ಸರ್ ಅವರಿಗೆ. ಅದೇ ರೀತಿ ಫಾದರ್ ವಿನ್ಸೆಂಟ್ ಅವರಿಗೂ ಸಹ.
ಸರ್, ಅದೇ.
ಜಾಮಿಯಾ ಮಸೀದಿಯ ಮುತುವಲ್ಲಿಗಳಾದ ಶಾಲಿ ಸಾಬ್ರವರಿಗೂ ಸಹ ಒಂದು
ಹಾಂ.
ಸಾಬ್ರವರಿಗೂ ಸಹ ಒಂದು ಚಿಕ್ಕದಾದ ಸನ್ಮಾನ.
पीछे आना. ಹಾಂ.
ನೋಡಿ ಸರ್ ಇಲ್ಲಿ. ಹಾಂ ಸರ್, ಓಕೆ ಮಾ, ಬನ್ನಿ. ತಗೊಂಡು ಬರ್ತಾರೆ. ಹಾಂ, ಓಕೆ ಮಾ, ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಸರ್ ಬನ್ನಿ. ಓಕೆ ಸರ್.
ಹಾಂ. ಹಾಂ.
ಓಕೆ ಮಾ, ಬನ್ನಿ ಮಾ.
ಹಾಂ.
ಹಾಂ ಸರ್.
ಬನ್ನಿ ಬನ್ನಿ ಬನ್ನಿ. ಹಾಂ ಸರ್, ಮಲಿ ಸಾಬ್. ಆಡೆ ತಿಡೆ ಅರಿ ರೆಡ್. ಹಾಂ, thank you sir.
Okay, ಹಾಂ.
ಆಯ್ತು.
ಎಲ್ಲರಿಗೂ ಶುಭ ಸಂಜೆಯ ವಂದನೆಗಳು ಮತ್ತು ಜೊತೆಗೆ ಅಸ್ಸಲಾಂ ಅಲೈಕುಂ. ಎಲ್ಲರಿಗೂ ಮಾತಾಡೋದನ್ನು ಕೇಳಿದೆ, ಎಲ್ಲರೂ ಬಯಸೋದು ಅದನ್ನೇ, ಏನು? ಶಾಂತಿ. ನಾವು ಬಂದ ತಕ್ಷಣ ಏನು ಹೇಳ್ತೀವಿ? ಅಸ್ಸಲಾಂ ಅಲೈಕುಂ ಅಂತೀವಿ. ಅಸ್ಸಲಾಂ ಅಲೈಕುಂ ಅಂದರೆ ಏನು? ದೇವರ ಒಂದು ಶಾಂತಿ ಮತ್ತು ಆಶೀರ್ವಾದ ನಿಮ್ಮ ಮೇಲಿರಲಿ ಅಂತ. ಸೊ ನಾವು ಪ್ರತಿಯೊಬ್ಬ ಮನುಷ್ಯನಿಗೂ ಶುರು ಮಾಡೋದೇ ಅಸ್ಸಲಾಂ ಅಲೈಕುಂ ಅಂತ. ಯಾರೇ ಇರ್ಬೋದು, ಅಲ್ಲೇ ಅದ್ರಲ್ಲಿ ಏನು ಬಂತು? ಒಂದು ಶಾಂತಿ, ಆಮೇಲೆ ದೇವರ ಒಂದು ಆಶೀರ್ವಾದ, ಅಸ್ಸಲಾಂ ಅಲೈಕುಂ ಅದೇ ಹೇಳೋದು. ಸೊ ಹಾಗಾಗಿ ಶುರುವಾಗದೇ ನಮ್ಮ ಅಸ್ಸಲಾಂ ಅಲೈಕುಂ ಅಂತ. ಜೊತೆಗೆ ನೆಕ್ಸ್ಟ್, ಯಾಕಂದ್ರೆ ತುಂಬಾ ಹೊತ್ತು ಜಾಸ್ತಿ ಟೈಮ್ ಆಗೋಗಿದೆ ಆಕ್ಚುಲಿ. ಮತ್ತೆ ನೆಕ್ಸ್ಟ್ 8:15ಗೆ ಪ್ರೇಯರ್ ಶುರು ಆಗುತ್ತದೆ. ಅದರೊಳಗಡೆ ಮುಗಿಸ್ಬೇಕಾಗಿರೋದ್ರಿಂದ ಇದು ಒಂದು ಹಂತ. ಇನ್ನೊಂದು ನಮ್ಮ ಪಂಡಿತವರು ಹೇಳಿದ್ರು, ಆ 5 ಅಂಶಗಳು ನಮ್ಮ ಒಂದು ಪಿಲ್ಲರ್ ಆಫ್ ಇಸ್ಲಾಮಲ್ಲೇ ಇದೆ. ಸೊ ಆಮೇಲೆ ನಮ್ಮ ಪಾದ್ರಿ ಅವರು ಹೇಳಿದ್ರು ಪೀಸ್ ಅಂತ. ಪೀಸ್ ಅವ್ರಿಗೂ ಅದೇ ಹೇಳಿದ್ರು, ಫಸ್ಟ್ ವರ್ಡ್ ಅಲ್ಲೇ ಇದೆ ಅಸ್ಸಲಾಂ ಅಲೈಕುಂ. ಇಸ್ಲಾಂ ಅಂದ್ರೆ ಏನು? ಇಸ್ಲಾಂ ಅಂದ್ರೆ ಇಂಗ್ಲಿಷಲ್ಲಿ it is peace acquired by submitting your will to God. ನಮಗೆ ಮನುಷ್ಯನಿಗೆ ದೇವರು ಏನ್ ಕೊಟ್ಟಿದ್ದಾರೆ ಗೊತ್ತಾ? ಒಂದು ಇಷ್ಟಾರ್ಥ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅದು ಒಂದು ಫ್ರೀ will, ಹೆಂಗ್ ಬೇಕಾದ್ರೂ ಬದುಕ್ಬೋದು. ಆ ಫ್ರೀ ವಿಲ್ನ ನಾವು ದೇವರಿಗೆ ಸಬ್ಮಿಟ್ ಮಾಡ್ತೀವಿ. ಸೊ ದೇವ್ರಿಗೆ ಹತ್ರ ಆಗತ್ತಂತ ಒಂದು ಏನಂದ್ರೆ, ಇನ್ನ ನಮ್ಮ ಏನ್ ಇಷ್ಟಾರ್ಥ ಸ್ವಾತಂತ್ರ್ಯ ಇದೆ, ಆ ಫ್ರೀ ವಿಲ್ನ ದೇವ್ರಿಗೆ ಸಬ್ಮಿಟ್ ಮಾಡಬೇಕು. ಅಂದ್ರೆ ಅರ್ಥ ಮಾಡ್ಕೋಬೇಕು, ಭಗವಂತನಿಗೆ ಏನ್ ಅಪೇಕ್ಷೆ ಇದೆ ಆ ರೀತಿ ಬದುಕಬೇಕು. ನಮ್ಮ ಇಷ್ಟ ಬಂದಂಗೆ ಬದುಕೋದಲ್ಲ. ಸೊ ದೇವರು ಏನ್ ಅಪೇಕ್ಷೆ ಪಡ್ತಾರೆ ನಮ್ಮಿಂದ ಆ ರೀತಿ ಬದುಕೋದೇ ಇಸ್ಲಾಂ ಧರ್ಮ. ನಾವು ನಮ್ಮ ಇಷ್ಟಾರ್ಥ ಸ್ವಾತಂತ್ರ್ಯನ ದೇವ್ರಿಗೆ ಸಬ್ಮಿಟ್ ಮಾಡ್ಬಿಡ್ತೀವಿ. ಅಂದ್ರೆ ಈಗ ರಂಜಾನ್ ತಿಂಗಳು ಬಂತು, ಆ ತಿಂಗಳು ಉಪವಾಸ ಇರಲೇಬೇಕು ಕಂಪಲ್ಸರಿ. 5 ಸತಿ ದೇವ್ರಿಗೋಸ್ಕರ ನಮಾಜ್ ಮಾಡಲೇಬೇಕು, ಇದು ಕಂಪಲ್ಸರಿ. ಆಮೇಲೆ ನಾವು ಕಂಪಲ್ಸರಿ ಆಗಿ ದೇವ್ರು ನಂಬಬೇಕು. ದೇವ್ರು ಕಾಣಲ್ಲ, ದೇವ್ರಿಗೆ ಏನು ಆಕಾರ ವಿಕಾರ ಏನೂ ಇರೋದಿಲ್ಲ. ಸೊ ಬಸವಣ್ಣವ್ರು ಹೇಳ್ದಂಗೆ ದೇವನೊಬ್ಬ ನಾಮ ಹಲವು, ಎಲ್ಲರೂ ಸುಮಾರು ಹೆಸರಿಂದ ಹೇಳ್ತಾರೆ, ಬಟ್ ದೇವ್ರು ಒಬ್ಬರೇ. ಸೊ ಅದನ್ನ ನಮ್ಮ ಪಂಡಿತರು ಹೇಳಿದ್ರು, ಎಲ್ಲ ಹೇಳಿದ್ರು, ನಮ್ಮ ಪಾದ್ರಿಯವರು ಹೇಳಿದ್ರು. ಸೊ ದಯವಿಟ್ಟು ಏನು ಶಾಂತಿ ಸಂದೇಶ ಇದೆ ಇವತ್ತು ನಮ್ಮ ಈ ಬಾರನೇ ಮಸೀದಿಯವರು ಏನು ಮಾಡಿದ್ದಾರೆ, ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಈ ಮೆಸೇಜ್ ಏನಂದ್ರೆ ಶಾಂತಿನ ಹರಡಿಸೋದು. ಇಸ್ಲಾಂ ಅಂದ್ರೆ ಶಾಂತಿ. ಇಸ್ಲಾಂ ಅಂತ ಅರಬಿಕ್ ವರ್ಡ್, ರೂಟ್ ವರ್ಡ್ ಇಂದ ಬರ್ತದೆ. ಅಲ್ಲ ಅಂದ್ರೆ ದೇವರು. ಅರೇಬಿಕ್ ಅಲ್ಲಿ ದೇವ್ರನ್ನ ಅಲ್ಲ ಅಂತಾರೆ, ಇಲ್ಲಿ ಭಗವಂತ ಅಂತೀವಿ, ದೇವ್ರ ಅಂತೀವಿ, ಈಶ್ವರ ಅಂತೀವಿ, ಸೊ ಗಾಡ್ ಅಂತೀವಿ, ಇಂಗ್ಲೀಷಲ್ಲಿ ಗಾಡ್ ಅಂತ ಹೇಳ್ತೀವಿ. ಸೊ ಇದು ಈ ಸಂದೇಶನ ಸಾರೋದಕ್ಕೋಸ್ಕರನೇ ನಮ್ಮ ನೆಚ್ಚಿನ ಪ್ರವಾದಿಗಳಾದಂಥ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಬಂದು ಕಡೆ ಒಂದು ಏನು ಮನುಷ್ಯನಿಗೆ ದೇವರಿಗೆ ಏನು ಹತ್ರ ಆಗ್ಬೇಕು ಅಂತ ಏನು ಅನ್ಕೊಂಡಿದ್ದಾರೆ, ಸೊ ಆ ರೀತಿ ಮಾಡಿ ಅಂತ ಅರ್ಥ. ಸೊ ನಮ್ಮ ಇಷ್ಟಾರ್ಥ ಸ್ವಾತಂತ್ರ್ಯನ ನಾವು ಬಿಟ್ಬಿಟ್ಟು ದೇವರ ಅಪೇಕ್ಷೆನ ನಾವು ಪಾಲಿಸ್ಬೇಕು. ಸೊ ದೇವರು ಏನು ಅಪೇಕ್ಷೆ ಪಡ್ತಾರೆ ಅದನ್ನ ಅರ್ಥ ಮಾಡ್ಕೋಬೇಕಂದ್ರೆ ಎಲ್ಲ ಸ್ಕ್ರಿಪ್ಚರ್ಸಲ್ಲೂ, ಎಲ್ಲ ಏನು ವೇದಗಳಿಂದ ಹಿಡಿದು ಏನು ಪುರಾಣವರೆಗೂ ಬಂದಿದೆ ಎಲ್ಲ ಸ್ಕ್ರಿಪ್ಚರ್ಸಲ್ಲೂ, ನಮ್ಮ ಬೈಬಲ್ ಇರ್ಬೋದು, ಬೈಬಲ್ ಓಲ್ಡ್ ಟೆಸ್ಟಮೆಂಟ್ ಇಂಜಿಲ್ ಇರ್ಬೋದು, ಅದ್ರ ಜೊತೆಗೆ ನಮ್ಮ ತ್ರಿಪಿಟಕ ಏನು ಬುದ್ಧಿಸ್ಟ್ ಸ್ಕ್ರಿಪ್ಚರ್ಸ್ ಇರ್ಬೋದು, ಇವೆಲ್ಲದರಲ್ಲೂ ಬಂದಿರೋದು ಅದೇ. ಕಡೆಗೆ ನಾವು ಸತ್ ಮೇಲೆ ಎಲ್ಲಿ ಹೋಗ್ತೀವಿ, ಅದನ್ನ ಯೋಚನೆ ಮಾಡಬೇಕು. ನಾವು ಸತ್ ಮೇಲೆ ಎಲ್ಲಿ ಹೋಗ್ತೀವಿ, ಅದನ್ನ ಯೋಚನೆ ಮಾಡಬೇಕು. ಸೊ ದೇವರು ನಮಗೆ ಉಸಿರು ಕೊಟ್ಟಿದ್ದಾರೆ. ಉಸಿರು ಕೊಡೋರು ದೇವರೇ, ಉಸಿರು ತೆಗೆಯೋರೇ ದೇವರು ದೇವರು ಅಂತ ತಿಳ್ಕೊಳ್ಳಿ ಯಾವತ್ತೂ ದಯವಿಟ್ಟು. ಯಾಕಂದ್ರೆ ತುಂಬ ಟೈಮ್ ಕಮ್ಮಿ ಇರೋದ್ರಿಂದ ಜಾಸ್ತಿ ಇದನ್ನು ಮಾತಾಡೋಕ್ಕೂ ಆಗಲ್ಲ. ಯಾಕಂದ್ರೆ ಇನ್ನೂ ಊಟ ಮಾಡಿ ಮತ್ತೆ ನೆಕ್ಸ್ಟ್ ನಾವು ರೆಡಿ ಆಗಬೇಕಾಗಿರ್ತದೆ. ಸೊ ಇಷ್ಟು ನಾನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ಇದೇನು ಶಾಂತಿ ಸಂದೇಶ ಇದೆ, ಇದೇ ರೀತಿ ಪ್ರತಿಯೊಬ್ಬ ಮನುಷ್ಯನು ನಮ್ಮ ದೇಶದಲ್ಲಿ ಸರಿಯಾಗಿದ್ರೆ ಯಾವ ಜಾತಿ ಯಾವ ಧರ್ಮನೂ ಇರೋದಿಲ್ಲ. ನಾವು ಕಡೆಗೆ ಹೋಗ್ಬೇಕಾಗಿರೋದು ಸೇರ್ಬೇಕಾದ್ರೆ ದೇವ್ರ ಹತ್ರನೇ. ಅದು ತಿಳ್ಕೊಂಡ್ರೆ ನಾವು ಎಲ್ಲ ರೀತಿಯ ಒಂದು ನಮ್ಮ ಏನು ಕಷ್ಟ ನಷ್ಟಗಳು ನಮ್ಗೆ ಈಸಿ ಆಗ್ತಾ ಹೋಗುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಸಲಾಮ್ ಅಲೈಕುಮ್.
सा प्रोग्राम है जो हमारे बरादरान वतन यहाँ पर आए हुए हैं, उनके इस्तकबाल में। ये शुरू करने से पहले मैं अल्लाह के कलाम से इस प्रोग्राम का आगाज़ करने के लिए इस मस्जिद के इमाम ख़तीब हज़रत मौलाना जावेद साहब नदवी दामात बरकातुहुम से गुजारिश करता हूँ कि अपनी क़िराअत के ज़रिए इस प्रोग्राम का आगाज़ करें।
أعوذ بالله من الشيطان الرجيم. بسم الله الرحمن الرحيم. منهم من يمشي على بطنه ومنهم من يمشي على رجلين ومنهم من يمشي على أربع. يخلق الله ما يشاء إن الله على كل شيء قدير. لقد أنزلنا آيات مبينات والله يهدي من يشاء إلى صراط مستقيم. ويقولون آمنا ليحكم بينهم إذا فريق منهم معرضون وإن يكن لهم الحق يأتوا إليه مذعنين. أفي قلوب.
अल्हम्दुलिल्लाह, आज प्रोग्राम ऑर्गेनाइज किया गया था जमायत उलमा का, हमारे मौलवी साहब, मुफ्ती मुजीर साहब के निगरानी में हमारे DSF team अल्हम्दुलिल्लाह एक गेट टुगेदर पार्टी किए थे कि रमज़ान के इफ्तार की दावत में हर ज़ात के, जो भी ज़ात के रहबर रहते उनको इन्वाइट किए थे करके इफ्तार की दावत और उसके खाने की दावत भी दे हुई। अल्हम्दुलिल्लाह, ये बहुत खुशी की बात, कोलार के पहली मरतबा इस प्रोग्राम ऑर्गेनाइज कर हुई। ये क्या है कि तो एक ईमान वाले की पहचान ही है। क्या पहचान? तो अल्लाह के नबी जो हमने बोल को ही हर एक की भी ह्यूमैनिटी हमें दिखाना ज़रूरी है, तो मोहब्बत बांटना पड़ता है। तो रमज़ान का जो फ़रीज़ा था उसके साथ साथ ये भी अदा करें। बस अल्लाह का शुक्र अदा करते हैं। अल्हम्दुलिल्लाह, सब गैदरिंग हुए थे बार्लिंग मस्जिद का हम शुक्र अदा करते हैं। शाली बैक और कमेटी वाले के हमने यहाँ करने का मौका भी दिया। बस दुआ करो अल्लाह ये खिदमत को कबूल करे। जज़ाकल्लाह खैरा।